ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಮೈಸೂರು ಅಂದರೆ ದಸರೆ, ದಸರೆ ಅಂತ ಹೇಳಿದ್ರೆ ಅರಮನೆ, ಅರಮನೆ ಅಂತ ಹೇಳಿದ್ರೆ ನಾಲ್ಮಡಿ ಕೃಷ್ಣರಾಜ ಒಡೆಯರ್. ಈ ಯಾರನ್ನೂ ಕೂಡ ನಾವು ಮರೆಯೋ ಹಾಗಿಲ್ಲ. ಕನ್ನಡಿಗರಾಗಿ ಪ್ರತಿನಿತ್ಯ ನೆನಪಿನಲ್ಲಿ ಉಳ್ಕೊಳ್ತಕ್ಕಂತಹ ಅಥವಾ ಪ್ರತಿನಿತ್ಯ ನೆನೆಸ್ಕೊಳ್ತಕ್ಕಂತಹ ಮಹಾರಾಜರು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಅವರು ನಾಲ್ಮಡಿ ಕೃಷ್ಣರಾಜ ಒಡೆಯರ್. ಅವರ ಬಗ್ಗೆ ನಮಗೆ ಮತ್ತು ನಿಮಗೆ ಎಷ್ಟು ಗೊತ್ತು, ಅನೇಕರಿಗೆ ಗೊತ್ತಿಲ್ಲ. ಅವ್ರದ್ದು ಹೇಳ್ತಾ ಹೋದರೆ 100ಅಲ್ಲ, 200ಅಲ್ಲ, 300, 400, 500 ಪುಟಗಳು ಬರೆದರೂ ಕೂಡ ಅವರ ಯಶೋಗಾಥೆಯನ್ನು, ಅವರ ಸಾಧನೆಯನ್ನು ವರ್ಣಿಸಲು ಸಾಧ್ಯವೇ ಇಲ್ಲ. ಆದರೆ ಮೈಸೂರಿನಲ್ಲಿ ನವರಾತ್ರಿಯ ಹಬ್ಬ ದಸರೆ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಒಂದು ನೋಡ್ತಕ್ಕಂತಹ ಅಥವಾ ಅರ್ಥಕೊಳ್ತಕ್ಕಂತಹ, ಅವರ ಗಮನವನ್ನು ಅವ್ರ ಕಡೆ ಸೆಳೀತಕ್ಕಂತಹ ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ಕೇವಲ 4-5 ನಿಮಿಷಗಳಲ್ಲಿ ಅವರ ವ್ಯಕ್ತಿತ್ವವನ್ನು, ಸಾಧನೆಯನ್ನು ನಿಮ್ಮ ಮುಂದೆ ತಿಳಿಸಪಡ್ತಕ್ಕಂತಹ ಒಂದು ಸಣ್ಣ ಪ್ರಯತ್ನ ಇದು. ಕನ್ನಡ ನಾಡನ್ನು ಹಲವಾರು ರಾಜವಂಶಗಳು ಕಟ್ಟಿ ಬೆಳೆಸಿವೆ, ಅದರಲ್ಲಿ ಎರಡು ಮಾತೇ ಇಲ್ಲ ಬಿಡಿ. ಅವುಗಳಲ್ಲಿ ಧ್ರುವತಾರೆಯಂತೆ ಕಂಗೊಳಿಸುವ ಅದಮ್ಯ ರಾಜಮನೆತನವೆಂದರೆ ಅದು ಮೈಸೂರಿನ ಸಂಸ್ಥಾನ. ಇಂತಹ ಮಹಾಸಂಸ್ಥಾನದ ಮಹಾರಾಜರಾಗಿ ಕರ್ನಾಟಕವನ್ನು ಭಾರತದ ಅತ್ಯಂತ ಸಂಪದ್ಭರಿತ ಚಿನ್ನದ ನಾಡು, ಶ್ರೀಗಂಧದ ನಾಡು, ತಂತ್ರಜ್ಞಾನಗಳ ಬೀಡು, ಹೀಗೆ ಮುಂತಾದ ಕ್ಷೇತ್ರಗಳಲ್ಲಿ ಗಣನೀಯವಾದ ಸಾಧನೆಗೊಳಿಸಿದ ರಾಜ್ಯ ಎನಿಸಿಕೊಳ್ಳುತ್ತಿರುವುದು ನಾಲ್ಮಡಿ ಅವರ ದೂರದೃಷ್ಟಿತ್ವದ ಫಲ ಅಂತ ಹೇಳ್ಬೋದು. ತಮ್ಮ ಜೀವಿತದ ಅವಧಿಯಲ್ಲಿ ಆಡಳಿತವನ್ನು ಅನುಭವಿಸುವ ದೊರೆ ಇಷ್ಟೊಂದು ವಿಕ್ರಮಗಳನ್ನು ಸಾಧಿಸಲು ಸಾಧ್ಯವೇ ಅನ್ನುವ ಪ್ರಶ್ನಾರ್ಥಕ ಚಿಹ್ನೆಯನ್ನು ಎಲ್ಲರಲ್ಲೂ ಮೂಡಿಸ್ತಕ್ಕಂತಹ ಅಷ್ಟರ ಮಟ್ಟಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೈಸೂರು ಸಂಸ್ಥಾನಕ್ಕೆ ಬಿಟ್ಟು ಹೋಗಿದ್ದಾರೆ. ಅವರು ಮಾಡಿರ್ತಕ್ಕಂತಹ ಸಾಧನೆ, ಸೇವೆ ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರವಲ್ಲ, ಲಕ್ಷ ಅಂತ ಹೇಳ್ಬೋದು. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಮಾತು ಎಷ್ಟು ನಿಜವೋ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಡುಗೆ ನೀಡದ ಕ್ಷೇತ್ರವೇ ಇಲ್ಲ ಅನ್ನೋದು ಅಷ್ಟೇ ಸತ್ಯ. ಮೈಸೂರಿನ ಸುವರ್ಣ ಯುಗಕ್ಕೆ ಕಾರಣರಾದವರು. ಮೈಸೂರು ಸಂಸ್ಥಾನದ ಒಡೆಯರ್ ಸಂತತಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಡಳಿತ ಅತ್ಯಂತ ಸರ್ವಶ್ರೇಷ್ಠವಾದಂಥದ್ದು. ಅದನ್ನು ಸುವರ್ಣ ಯುಗ ಅಂತಲೂ ಕೂಡ ಕರೀತಾರೆ. ಮಹಾರಾಜ ಅಂದರೆ ಹೀಗಿರಬೇಕು ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಂತಹ ಇವರ ಕೊಡುಗೆಗಳು ಅಜರಾಮರ. ಕನ್ನಡಿಗರು ಇಂದಿಗೂ ಕೂಡ ಪ್ರತಿದಿನ ಬೆಳಗ್ಗೆ ಎದ್ದು ಅವರನ್ನು ಕೊಂಡಾಡಬೇಕು, ಅವರ ಸೇವೆಯನ್ನು ಸ್ಮರಿಸ್ಕೊಳ್ಳೇಬೇಕು.
ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಕರುನಾಡಿನ ಭಾಗ್ಯ ವಿಧಾತ ಅಂತಾನೆ ಕರೀತಾರೆ. ಹೀಗೆ ಕರೀಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಇವರು ಕನ್ನಡಿಗರಿಗೆ, ಕನ್ನಡ ನಾಡಿಗೆ ಕೊಟ್ಟಂತಹ ಕೊಡುಗೆಗಳಲ್ಲದೆ ಮತ್ತೇನೂ ಇಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪರಿಚಯ ಮಾಡಿಕೊಡುವ ಮೊದಲು ಅವರು ಕರುನಾಡಿಗೆ ಕೊಟ್ಟಂತಹ 5 ಪ್ರಮುಖ ಕೊಡುಗೆಗಳನ್ನು ನಾನು ಹೇಳಲೇಬೇಕು. 1900ರಲ್ಲಿ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಉತ್ಪಾದನೆ ಕೇಂದ್ರದ ಆರಂಭ, 1907ರಲ್ಲಿ ಚಿತ್ರದುರ್ಗದಲ್ಲಿ ವಾಣಿ ವಿಲಾಸ ಅಣೆಕಟ್ಟು ನಿರ್ಮಾಣ, 1911ರಲ್ಲಿ ಮಂಡ್ಯದಲ್ಲಿ ಕೃಷ್ಣರಾಜ ಸಾಗರ ಅಣೆಕಟ್ಟು, 1915ರಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಆರಂಭ, 1916ರಲ್ಲಿ ಮೈಸೂರಿನಲ್ಲಿ ವಿಶ್ವವಿದ್ಯಾಲಯದ ಸ್ಥಾಪನೆ. ಈ 5 ಐತಿಹಾಸಿಕ ಯೋಜನೆಗಳನ್ನು ರೂಪಿಸಿ ಕರುನಾಡಿಗೆ ಸಮರ್ಪಿಸಿದ ಕೀರ್ತಿ ಇದೇ ಮಹಾರಾಜರಿಗೆ ಸಲ್ಲಬೇಕು. ನಾಲ್ವಡಿಯವರ ಬದುಕಿನ ಉದ್ದಕ್ಕೂ ಜನಸೇವೆಗಾಗಿ ದುಡ್ಕೊಂಡು ಬಂದಿದ್ದಾರೆ. ಇವರ ಆಲೋಚನೆ ಮುಂದಾಲೋಚನೆಗಳಿಂದಲೇ ಕರ್ನಾಟಕ ಇಂದಿಗೂ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು 1884 ಜೂನ್ 4ರಂದು ಜನಿಸ್ತಾರೆ. ಇವರ ತಂದೆ ಮಹಾರಾಜ 10ನೇ ಚಾಮರಾಜೇಂದ್ರ ಒಡೆಯರ್ ಮತ್ತು ತಾಯಿ ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರು. ಅವರ ಮೊದಲ ಮಗನಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರಿನ ಅರಮನೆಯಲ್ಲಿ ಜನಿಸ್ತಾರೆ. ಕೋಲ್ಕತ್ತಾ ಪ್ರವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ಇವರ ತಂದೆ ಚಾಮರಾಜೇಂದ್ರ ಒಡೆಯರ್ ಗಂಟಲು ನೋವಿನ ಕಾರಣಕ್ಕೆ ಅಕಾಲಿಕ ಸಾವಿಗೆ ಗುರಿಯಾಗ್ತಾರೆ. 1895 ಫೆಬ್ರವರಿ 1ರಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಯದುವಂಶದ 24ನೇ ರಾಜರಾಗಿ ಪಟ್ಟಾಭಿಷೇಕ ಮಾಡಿಕೊಳ್ಳುತ್ತಾರೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಇನ್ನೂ 10 ವರ್ಷದ ಬಾಲಕ. ಆ ಸಂದರ್ಭದಲ್ಲಿಯೇ ರಾಜಮಾತೆ ಕೆಂಪನಂಜಮ್ಮಣ್ಣಿ ಅವರು ರಾಜ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾರೆ. 1902 ಆಗಸ್ಟ್ 8ನೇ ತಾರೀಕು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರಿನ ಅಧಿಕೃತ ಮಹಾರಾಜರಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಅಂದರೆ 1900ರಲ್ಲಿ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಉತ್ಪಾದನೆ ಕೇಂದ್ರ ಆರಂಭ ಆಗ್ತದೆ. ಅಲ್ಲಿ ಉತ್ಪಾದನೆಯಾದಂತಹ ವಿದ್ಯುತ್ 1905 ಆಗಸ್ಟ್ 3ರಂದು ಬೆಂಗಳೂರು ನಗರವನ್ನು ತಲುಪುತ್ತೆ. ಈ ಮೂಲಕ ಬೆಂಗಳೂರು ನಗರ ಇಡೀ ದೇಶದಲ್ಲೇ ಮೊಟ್ಟ ಮೊದಲ ವಿದ್ಯುತ್ ಕಂಡ ನಗರ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗ್ತದೆ. ಕನ್ನಂಬಾಡಿಯನ್ನ ಉಸಿರಾಗಿಸಿದ ಮಹಾತ್ಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಕೃಷ್ಣರಾಜ ಸಾಗರ ಕನ್ನಂಬಾಡಿಯ ಅಣೆಕಟ್ಟು ಭಾರತದ ಮೊದಲ ಬೃಹತ್ ಜಲಾಶಯ ಅಂತ ಹೇಳ್ತಾರೆ. ಇದು ನಾಲ್ವಡಿಯವರ ಕನಸಿನ ಕೂಸಾಗಿತ್ತು. ಜಲಾಶಯವನ್ನ ನಿರ್ಮಾಣ ಮಾಡಬೇಕು ಅಂತ ಹೊರಟಾಗ ರಾಜ್ಯದ 3 ವರ್ಷದ ಬಜೆಟ್ ಹಣವನ್ನ ಈ ಒಂದೇ ಒಂದು ಯೋಜನೆಗೆ ನಾವು ಬಳಸಬೇಕು, ಸುಮಾರು 2 ಕೋಟಿ ವೆಚ್ಚ ತಗಲುತ್ತೆ. ಹಾಗಾಗಿ ದಿವಾನರು ಹೇಳ್ತಾರೆ, ಇದೊಂದು ಮೂರ್ಖತನದ ಯೋಜನೆ, ಈ ಯೋಜನೆಯನ್ನ ಕೈಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಮಹಾರಾಜರು ಹೇಳ್ತಾರೆ, ಇಲ್ಲ, ಇದು ನನ್ನ ಕನಸಿನ ಅಣೆಕಟ್ಟು, ನನ್ನ ಕನಸಿನ ಅಣೆಕಟ್ಟನ್ನು ನಾನು ಕಟ್ಟಲಾಗದೆ ಹೋದರೆ ನಾನು ಮಹಾರಾಜನಾಗಿ ಇದ್ದು ಏನು ಪ್ರಯೋಜನ ಅಂತ ಹೇಳಿ ಈ ಒಂದು ಯೋಜನೆಯನ್ನು ನಾನು ಮಾಡಲೇಬೇಕು ಅನ್ನುವ ತೀರ್ಮಾನಕ್ಕೆ ಬಂದುಬಿಡ್ತಾರೆ. ಆದರೆ ಹಣಕಾಸನ್ನು ಎಲ್ಲಿಂದ ಒದಗಿಸೋದು ಅನ್ನುವ ಚಿಂತೆಯಲ್ಲಿ, ಆ ಚಿಂತನೆಯಲ್ಲಿ ಮುಳುಗಿದ್ದಂತಹ ಸಂದರ್ಭದಲ್ಲಿ ಅವರ ಪತ್ನಿ ಮಹಾರಾಣಿ ಲಕ್ಷ್ಮೀ ವಿಲಾಸ ಸನ್ನಿಧಾನ ಪ್ರತಾಪಕುಮಾರಿ ಅಮ್ಮಣ್ಣಿಯವರು ಮಹಾರಾಜರ ಹತ್ರ ಬಂದು ಹೇಳ್ತಾರೆ, ನೀವೇನು ಚಿಂತೆ ಮಾಡಬೇಡಿ, ನನ್ನ ಬಳಿ ಇರ್ತಕ್ಕಂಥ ಎಲ್ಲ ಒಡವೆಗಳನ್ನು ನಾವು ಮಾರಿಬಿಟ್ಟಾದರೂ ಸರಿ ಈ ಜಲಾಶಯವನ್ನು, ನಿಮ್ಮ ಕನಸನ್ನು ನಾನು ಸಾಕಾರಗೊಳಿಸ್ತೇನೆ ಅಂತ ಹೇಳಿ ತಮ್ಮಲ್ಲಿ ಇದ್ದಂತಹ ಎಲ್ಲ ಒಡವೆಗಳನ್ನು ಒಂದು ವಸ್ತ್ರದಲ್ಲಿ ಕಟ್ಟಿಟ್ಟು ಅವರು ಮಹಾರಾಜರ ಕೈಗೆ ಕೊಡ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅದನ್ನೆಲ್ಲ ಮದ್ರಾಸ್ನಲ್ಲಿ ತೆಗೆದುಕೊಂಡೋಗಿ ಮಾರಿ ಆ ಕನಸಿನ ಜಲಾಶಯವಾದ ಕನ್ನಂಬಾಡಿ ಕಟ್ಟೆಯನ್ನು ನಿರ್ಮಾಣ ಮಾಡಿ ಹಳೆ ಮೈಸೂರು ಭಾಗದ ಜನತೆಗೆ ಮನೆ ದೇವರಾಗ್ತಾರೆ. ಕರುನಾಡನ್ನ ಜಲದ ನಾಡಾಗಿ ಮಾಡಿ ಅನ್ನದಾತರ ಪ್ರಭುವಾಗ್ತಾರೆ. ಈ ಅಣೆಕಟ್ಟು ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಅಣೆಕಟ್ಟು ಅನ್ನುವ ಖ್ಯಾತಿಯನ್ನು ಪಡ್ಕೊಳ್ತದೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಜಾರಿಗೆ ತರ್ತಾರೆ. ದೇವದಾಸಿ ಪದ್ಧತಿ, ಬಸವಿ ಪದ್ಧತಿ, ಗೆಜ್ಜೆ ಪೂಜೆ, ವೇಶ್ಯಾವೃತ್ತಿ ಈ ಎಲ್ಲ ನಿಷೇಧಕ್ಕೆ ಕಾನೂನನ್ನು ರೂಪಿಸ್ತಾರೆ. ಮೈಸೂರು ಅರಮನೆಗೆ ಮೊದಲ ಬಾರಿಗೆ ದಲಿತರ ಪ್ರವೇಶಕ್ಕೆ ಅನುಮತಿಯನ್ನು ಕೊಡ್ತಾರೆ. ಎಲ್ಲ ವರ್ಗದ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು ಎನ್ನುವ ನಿಯಮವನ್ನ ಕಡ್ಡಾಯವಾಗಿ ಜಾರಿಗೊಳಿಸ್ತಾರೆ. ಇವರ ಕಾಲದಲ್ಲಿ ಮೈಸೂರು ರಾಜ್ಯದಲ್ಲಿ ಹೆಸರಿಗೆ ಮಾತ್ರ ಇದ್ದಂತಹ ಪ್ರಜಾಪ್ರತಿನಿಧಿಯ ಸಭೆಯು ನೂತನ ರೂಪವನ್ನು ಪಡೆದು ನಿಜವಾದ ಜನಪ್ರತಿನಿಧಿ ಸಭೆಯಾಗಿ ಪರಿವರ್ತನೆಯಾಗ್ತದೆ. ನಾಲ್ವಡಿಯವರು ಕೇವಲ ಮೈಸೂರು ಮಹಾರಾಜರಾಗಿ ಉಳ್ಕೊಂಡಿದ್ರೆ ಇಷ್ಟೊಂದು ಜನಪ್ರಿಯರಾಗ್ತಾ ಇರಲಿಲ್ಲ. ಅವರ ಮಾನವೀಯ ಗುಣಗಳಿಂದ ಸಮೃದ್ಧಿಯಾಗಿದ್ದವರು. ಅವರು ತಮ್ಮ ರಾಜ್ಯದ ಜನತೆಗೆ, ಆ ಜನತೆಯ ಬದುಕಿಗೆ ಬೆಳಕನ್ನು ತಂದವರು. ಮೈಸೂರು ರಾಜ್ಯದ ಜನತೆಗಾಗಿ ಅವರು ಮಾಡಿರ್ತಕ್ಕಂತಹ ಅಭಿವೃದ್ಧಿ ಕೆಲಸಗಳಿಗೆ ಲೆಕ್ಕವೇ ಇಲ್ಲ ಅಂತ ಹೇಳ್ಬೋದು. ಇವರ ಅಭಿವೃದ್ಧಿ ಕೆಲಸಗಳನ್ನು ಕೇಳಿ ಕಣ್ಣಾರೆ ನೋಡಿದ್ದಂತಹ ಮಹಾತ್ಮ ಗಾಂಧೀಜಿಯವರು ಭಾರತದ ಪ್ರತಿಯೊಂದು ರಾಜ್ಯದಲ್ಲೂ ಇಂತಹ ಒಬ್ಬ ರಾಜರಿದ್ದರೆ ಸಾಕು, ನಮಗೆ ಪ್ರಜಾಪ್ರಭುತ್ವವೇ ಬೇಡ ಅಂತ ಹೇಳಿ ಖುದ್ದು ಗಾಂಧೀಜಿಯವರೇ ಹೇಳಿದ್ರಂತೆ. ಇವರ ಆಡಳಿತವನ್ನು ನೋಡಿ ಮಹಾತ್ಮ ಗಾಂಧೀಜಿಯವರು ಮೈಸೂರು ರಾಜ್ಯವನ್ನ ರಾಮರಾಜ್ಯ ಅಂತ ಕರೆದರು. ಅಷ್ಟು ದೊಡ್ಡ ಮನುಷ್ಯ ಅವರು. ತಾವು ಎಷ್ಟೇ ಎತ್ತರದ ಸ್ಥಾನದಲ್ಲಿದ್ದರೂ ಕೂಡ ತಮಗಿಂತ ಕಿರಿಯರು ಹಾಗೂ ತಮ್ಮ ಕೈ ಕೆಳಗೆ ಕೆಲಸ ಮಾಡುತ್ತಿದ್ದವರನ್ನು ಅತ್ಯಂತ ಆಪ್ತತೆಯಿಂದ ಸಲುತ್ತಾ ಇದ್ರು. ಅವರಿಂದ ಏನಾದರೂ ತಪ್ಪಾಗಿದ್ರು ಕೂಡ ಪ್ರೀತಿಯಿಂದಲೇ ಅದನ್ನು ತಿದ್ದಿ ತೀಡಿ ಸರಿಪಡಿಸ್ತಾ ಇದ್ರು. ವಿಧವಾ ವೇತನವನ್ನ ಜಾರಿಗೆ ತಂದಂತಹ ವಿಭೂಷಣ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಭಾರತದಲ್ಲಿ ಪ್ರಥಮ ಬಾರಿಗೆ ವಿಧವಾ ವೇತನ, ವೃದ್ಧಾಪ್ಯ ವೇತನ ಜಾರಿಗೊಂಡದ್ದು ಮೈಸೂರು ಸಂಸ್ಥಾನದಲ್ಲಿ ಅನ್ನೋದನ್ನು ನಾವ್ಯಾರು ಮರಿಬಾರದು. ಮೈಸೂರು ನಗರದ ಒಬ್ಬರು ಮಹಿಳೆ ಹಲವಾರು ತಿಂಗಳ ಕಾಲ ಕಂದಾಯವನ್ನು ಪಾವತಿ ಮಾಡಿರಲಿಲ್ಲ. ಇದನ್ನ ತಿಳಿದಂತಹ ಮಹಾರಾಜರು ಆ ಮಹಿಳೆಯನ್ನ ಅರಮನೆಗೆ ಕರೆಸ್ಕೊಳ್ತಾರೆ. ಕಂದಾಯ ಪಾವತಿ ಮಾಡದ ಕಾರಣವನ್ನ ಕೇಳದಂತಹ ಸಂದರ್ಭದಲ್ಲಿ ಆ ಹೆಂಗಸು ಮಹಾರಾಜರಿಗೆ ಭಿನ್ನವಿಸ್ಕೊಳ್ತಾರೆ. ಮಹಾಸ್ವಾಮಿ, ನನ್ನ ಗಂಡ ನಿಮ್ಮ ರಾಜ್ಯದ ಒಂದು ಇಲಾಖೆಯಲ್ಲಿ ಗುಮಾಸ್ತನಾಗಿ ಕೆಲಸ ಮಾಡ್ತಾ ಇದ್ರು. ನಾನು ಅವರನ್ನೇ ಅವಲಂಬಿಸಿಕೊಂಡು ಬಾಳ್ವೆ ಮಾಡ್ತಾ ಇದ್ದೆ. ಈಗ ಅವರು ತೀರ್ಕೊಂಡು ಒಂದು ವರ್ಷ ಆಯಿತು. ನಾನೇ ಬದುಕಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ನನ್ನ ಜೀವನ ನಿರ್ವಹಣೆಗೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ನಾನು ಕಂದಾಯವನ್ನು ನಾನು ಎಲ್ಲಿಂದ ತಂದು ಕೊಡಲಿ ಅಂತ ಕೇಳಿದಾಗ, ಯಾವಾಗ ಆ ಮಹಿಳೆಯ ಆಕ್ರಂದನವನ್ನ, ಅಳಲನ್ನ ಕೇಳಿಸ್ಕೊಳ್ತಾರೋ ಅವರ ಕಣ್ಣಲ್ಲೂ ಕೂಡ ನೀರು ಬರ್ತದೆ. ಅತ್ಯಂತ ಭಾವುಕರಾಗಿ ಮಹಾರಾಜರು ಆ ಮಹಿಳೆಗೆ ಪ್ರತಿ ತಿಂಗಳು 5 ರೂಪಾಯಿ ವಿಧವಾ ವೇತನ ಮತ್ತು 5 ಕೆಜಿ ಅಕ್ಕಿ, ದವಸ ಧಾನ್ಯವನ್ನ ಅರಮನೆಯಿಂದ ನೀಡಬೇಕು ಅಂತ ಹೇಳಿ ತಕ್ಷಣವೇ ಆರ್ಡರ್ ಪಾಸ್ ಮಾಡ್ತಾರೆ. ಹಾಗೆ ಅವರಂತೆಯೇ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ವಿಧವೆಯರಿಗೆ ವಿಧವಾ ವೇತನ ನೀಡುವಂತೆ ಆದೇಶ ಮಾಡ್ತಾರೆ. ವಿಧವಾ ವೇತನ ಪರಿಕಲ್ಪನೆ ವಿಶ್ವದಲ್ಲೇ ಮೊದಲು ಚಿಗುರೊಡೆದದ್ದು ಮೈಸೂರು ಸಂಸ್ಥಾನದಲ್ಲಿ ಅನ್ನೋದನ್ನು ನಾವು ಮರಿಬಾರದು. ಅಪ್ಪಟ ಕನ್ನಡಾಭಿಮಾನಿಯಾಗಿದ್ದಂತಹ ನಾಲ್ವಡಿಯವರು ತಮ್ಮ ಆಡಳಿತದಲ್ಲಿ ಹಾಗೂ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಕನ್ನಡವನ್ನ ಮೊದಲು ಬಳಕೆ ಮಾಡ್ತಾ ಇದ್ರು. ಕನ್ನಡ ಸಾಹಿತ್ಯ ಸಂಸ್ಕೃತಿಯನ್ನ ಬೆಳಗಿಸಲು ಬೆಂಗಳೂರಿನಲ್ಲಿ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿ ಅದರ ಮಹಾಪೋಷಕರಾಗ್ತಾರೆ. ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಮೈಸೂರು ವಿಶ್ವವಿದ್ಯಾಲಯ, ಹಲವಾರು ಇಂಜಿನಿಯರಿಂಗ್ ಕಾಲೇಜು, ಕೃಷಿ ವಿಶ್ವವಿದ್ಯಾಲಯ, ಭಾರತೀಯ ವಿಜ್ಞಾನ ಸಂಸ್ಥೆ, ಹೀಗೆ ಹಲವಾರು ವಿದ್ಯಾಲಯಗಳನ್ನು ಸ್ಥಾಪಿಸಿ ವಿದ್ಯಾಭ್ಯಾಸದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಲ್ತಾರೆ. ಕಾಶಿಯ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಕಾರಣೀಭೂತರು ಇವರಾಗ್ತಾರೆ. ಇಡೀ ಪ್ರಪಂಚದಲ್ಲಿ ಮಾದರಿ ರಾಜರಾಗಿ ಗುರುತಿಸಿಕೊಂಡು ಮಹಾತ್ಮ, ದಕ್ಷಿಣ ಭಾರತದ ಅಶೋಕ ಚಕ್ರವರ್ತಿ ಎನಿಸಿಕೊಳ್ಳುವಷ್ಟರ ಮಟ್ಟಿಗೆ ಮಹಾರಾಜರು ಅಂತ ಹೇಳಿದ್ರೆ ಹೀಗಿರಬೇಕು ಎಂದು ತೋರಿಸಿಕೊಟ್ಟಂತಹ ಮಹಾನ್ ಚೇತನ, ಕರ್ನಾಟಕದ ಕಿರೀಟ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಇಂದಿನ ಪೀಳಿಗೆಗೆ ಮಾದರಿ ಪುರುಷೋತ್ತಮರಾಗಿ ನಿಂತುಕೊಳ್ತಾರೆ. ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಅವರು 38 ವರ್ಷಗಳ ಕಾಲ ಮೈಸೂರು ಸಂಸ್ಥಾನದಲ್ಲಿ ದಕ್ಷ ಆಡಳಿತವನ್ನು ನಡೆಸಿದವರು. ಪ್ರಜೆಗಳಿಂದ ರಾಜರ್ಷಿ ಬಿರುದನ್ನು ಪಡೆದಿದ್ದ ಇವರು ಪ್ರಜೆಗಳ ನೆಮ್ಮದಿಗಾಗಿ, ಅವರ ಬದುಕಿಗಾಗಿ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿದ್ದರು. ಸಾಮಾಜಿಕ ಪರಿವರ್ತನೆಯ ರೂವಾರಿಯಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಆಗಸ್ಟ್ 3, 1940ರಲ್ಲಿ ನಿಧನರಾಗ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದು ನಮ್ಮೊಂದಿಗಿಲ್ಲದಿದ್ದರೂ ಇವರ ಕೊಡುಗೆಗಳು ಅಜರಾಮರ. ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ಮೈಸೂರಿನ ರಾಜಕೀಯ ಅಥವಾ ರಾಜ ಪರಂಪರೆಯನ್ನು ಮಾತನಾಡುವಾಗ ಈ ಮಹಾನುಭಾವನ ಹೆಸರನ್ನು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಮೈಸೂರು ಅರಸರ ಬಗ್ಗೆ ಲಘುವಾಗಿ ಮಾತನಾಡೋರೆಲ್ಲರೂ ಕೂಡ ಇದೇ ಮಹಾರಾಜರು ಕಲ್ಪಿಸಿಕೊಟ್ಟಂತಹ ಎಲ್ಲ ಸೌಲಭ್ಯಗಳನ್ನು ಉಂಡು ತಿಂದು ಬೆಳೆದವರೇ. ಇಂತಹ ಪುಣ್ಯಾತ್ಮನನ್ನ ಮೈಸೂರು ದಸರೆ ನಡೀತಕ್ಕಂತಹ, ನವರಾತ್ರಿ ಆರಂಭವಾಗಿರ್ತಕ್ಕಂತಹ ಈ ಸಂದರ್ಭದಲ್ಲಿ ಮನಸಾ ಸ್ಮರಿಸುವುದು ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ. ಇಂತಹ ಯುಗಪುರುಷ ಮತ್ತೊಮ್ಮೆ ನಮ್ಮ ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಬರಲಿ ಎಂದು ಕನ್ನಡಾಂಬೆ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥಿಸೋಣ. ಧನ್ಯವಾದಗಳು. Thank you.